ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮೇಲ್ದರ್ಜೆಗೇರಿಸುವ ಕಟ್ಟಡ ಕಾಮಗಾರಿಯ ಶಂಕುಸ್ಥಾಪನೆ ಸಚಿವ ಮತ್ತು ಸಂಸದರಿಂದ ಶಂಕುಸ್ಥಾಪನೆ. ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಚುನಾಯಿತ ಪ್ರತಿನಿಧಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ 60ರಿಂದ 100 ಹಾಸಿಗೆಗಳಿಗೆ ಮೇಲ್ದರ್ಜೆಗೇರಿಸುವ ಕಟ್ಟಡ ಕಾಮಗಾರಿಯ ಶಂಕುಸ್ಥಾಪನೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದ ಎಸ್ ಮುನಿಸ್ವಾಮಿರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಸರ್ಕಾರಿ ನೌಕರರು ಭಾಗವಹಿಸಿದ್ದರು.
ಅವ್ರ ಹತ್ರ ಈಗೇನು ನಮ್ಮ ಬಾಬು ಅವ್ರು ಹೇಳಿದ್ದಾರೆ, ಅದ್ರ ಬಗ್ಗೆ ಸಮಜಾಯಿಷಿಯನ್ನು ಕೇಳಬೇಕಾಗತ್ತೆ, ಅವರು ಜವಾಬ್ದಾರಿಯಿಂದ ನಡ್ಕೋಬೇಕಾಗತ್ತೆ. ಅದರಿಂದ ಈಗ ಮುಖ್ಯವಾಗಿ ಈ ವಿಚಾರಕ್ಕೆ ಬರೋಣ. ಈಗ
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ವನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ.
ಸ್ವಾಮಿಗಳಿಂದ ಬರಬೇಕು.
ಓಂ ಪರ್ವತ ಇವಾವಿಚಾಚಲಿಃ ಇಂದ್ರ ಇವೇಹ ಧ್ರುವತಿಷ್ಠ ಇಹ ರಾಷ್ಟ್ರಮುಧಾರಯ ಅಭಿತಿಷ್ಠ ವೃತನ್ಯತಃ ಅಧರೆ ಸಂತು ಶತ್ರವಃ ಇಂದ್ರ ಇವ ವೃತ್ರಃ ಸ್ತಿಷ್ಠ. ಓಂ ಧ್ರುವಂದೇ ರಾಜ.
ಸರ್, ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್.
ಯಾವ ರೀತಿ ಸಿಸಿ ರಸ್ತೆ, ಡ್ರೈನೇಜು, ಟಾಯ್ಲೆಟು ಮತ್ತೆ ಚೆಕ್ ಡ್ಯಾಮ್ಗಳನ್ನ ಮಾಡೋದ್ರ ಮುಖಾಂತರ ಗ್ರಾಮಗಳನ್ನ ಡೆವಲಪ್ಮೆಂಟ್ ಮಾಡ್ಬೋದು ಅಂತೇಳಿ ನೋಡ್ಸ್ಕೊಟ್ರೆ, ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಇವತ್ತು ಕಾಂಗ್ರೆಸ್ ಸರ್ಕಾರ ಇತ್ತು. ಎಲ್ಲರ ಉದ್ದೇಶ ಏನಂದ್ರೆ ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋದು. ಅದೇ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಆಯುಷ್ಮಾನ್ ಭಾರತ್.
ಟೈಮಲ್ಲಿ ಬಂದು ಆ ಟಾಯ್ಲೆಟು ಮತ್ತೊಂದು ಈ ವ್ಯವಸ್ಥೆಗಳೆಲ್ಲ ನೋಡಿದಾಗ ನನಗೆ ಬಹಳ ಮನಸ್ಸಿಗೆ ನೋವಾಯಿತು. ನಾನು ಮುಂದೆ ಈ ಕ್ಷೇತ್ರದಲ್ಲಿ ಜನ ನನ್ನ ಗೆಲ್ಸಿದ್ರೆ ನಾನು ಈ ಆಸ್ಪತ್ರೆನ ಬಹಳ ಉನ್ನತ ದರ್ಜೆಗೆ ಕೊಂಡೊಯ್ಬೇಕು ಅಂತಕ್ಕಂಥ ಕನಸು. ಇದಕ್ಕಿಂತ ಮುಂಚೆ ಕನಸು ಕಂಡಿದ್ದು ನಾನು ಮೆಡಿಕಲ್ ಕಾಲೇಜು ಚಿಂತಾಮಣಿಯಲ್ಲಿ ಮಾಡಬೇಕು ಅಂತಕ್ಕಂಥ ಕನಸು ಕಂಡಿದ್ದೆ. ಆದರೆ ಆ ಕನಸು ನನಸು ಆಗೋದಕ್ಕೆ ಬಹುಶಃ ಈ ಕ್ಷೇತ್ರದಲ್ಲಿ ಜನ ತೆಗೆದುಕೊಂಡಂತ ಎರಡು ಅವಧಿಯಲ್ಲಿ ತೆಗೆದುಕೊಂಡಂತ ತೀರ್ಮಾನ ಬಹುಶಃ ಅದಕ್ಕೆ ಮುಳುವಾಯ್ತೇನೋ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಅದು ಬೇರೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಸ್ಥಾಪನೆ ಆಗೋಗಿದೆ. ಜಾಗನೂ ಗುರುತಿಸಿದ್ದೆ ಈ ಆಸ್ಪತ್ರೆಯಲ್ಲಿ. ಅದಕ್ಕೆ ಆ ಒಂದು ಉದ್ದೇಶ ಇಟ್ಕೊಂಡೆ ನಾನು ತಾಯಿ ಮಕ್ಕಳ ಆಸ್ಪತ್ರೆ ಮಾಡಿಸಿ ಅದೊಂದು 100 ಬೆಡ್ ಆಗಿ ಇದೊಂದು 100 ಬೆಡ್ ಆದ್ರೆ 200 ಬೆಡ್ ಆಗುತ್ತೆ. ಇನ್ನು 100 ಬೆಡ್ ಇದ್ರೆ ಮಾತ್ರ ನಾವು ಮೆಡಿಕಲ್ ಕಾಲೇಜ್ ಮಾಡೋದಕ್ಕೆ, 300 ಬೆಡ್ ಇದ್ರೆ ಮೆಡಿಕಲ್ ಕಾಲೇಜ್ ಮಾಡ್ಬೋದು ಅಂತ ಹೇಳಿ 5 ಕಿಲೋಮೀಟರ್ ಅಂತರದಲ್ಲಿ ಅದಕ್ಕೆ ಕಾಲೇಜ್ ಕಟ್ಟಡ ಕಟ್ಟಲಿಕ್ಕೆ ಅವಕಾಶ ಇತ್ತು. ಏನಿವತ್ತು ನಮ್ಮ ಕನಂಪಲ್ಲಿಯ ಆ ಕೆರೆ ಇದೆ, ಕುಡಿಯೋ ನೀರು ಕೆರೆ ಪಕ್ಕದಲ್ಲಿ ಏನು ಗುಡ್ಡ ಇದೆ, ಏನು ವಡಗನಹಳ್ಳಿ ಸರ್ವೆ ನಂಬರು 19, ಅಲ್ಲಿ ಕರಿಗುಟ್ಟ, ಅದು ಅಲ್ಲಿ ಜಾಗ ಕೂಡ ನಾನು ಗುರ್ತು ಮಾಡಿ ಇಟ್ಕೊಂಡಿದ್ದೆ. ಏನೋ ಮೆಡಿಕಲ್ ಕಾಲೇಜ್ನ ಕಟ್ಟೋದಿಕ್ಕೆ ಅಲ್ಲಿ ಕಟ್ಸೋಣ, ಆಸ್ಪತ್ರೆ ಇದಂತ ಮಾಡೋಣ. ಇದು ಏನು ಪೂರ್ತಿ ತಾಲೂಕು ಆಫೀಸಿಂದ ಹಿಡಿದು DYSP ಆಫೀಸಿಂದ ಹಿಡಿದು ಇದು ಪೂರ್ತಿ ಆಸ್ಪತ್ರೆಗೆ ಸೇರಿಸ್ಕೊಂಡು ಒಂದು ಒಳ್ಳೆ ಆಸ್ಪತ್ರೆ ನಗರದ ಹೃದಯ ಭಾಗದಲ್ಲಿ ಇರ್ತದೆ ಅಂತಕ್ಕಂಥ ಕನಸು ಅವತ್ತು ಕಂಡ್ಕೊಂಡಿದ್ದೆ. ಇದು ಕನಸು ನಂದಲ್ಲ, ಇದು ನಮ್ಮ ತಂದೆಯವರು ಇದನ್ನ ಮೇಲ್ದರ್ಜೆಗೆ ಏರುವಂತ ಏರ್ಸುವಂತ ಸಂದರ್ಭದಲ್ಲಿ ಇದನ್ನ ಮಾಳಪ್ಪಲ್ಲಿ ಕೆರೆಯಲ್ಲಿ ಮಾಡೋಣ ಅಂತಕ್ಕಂಥ ಆಲೋಚನೆಗಳು ಬಂತು. ಅವತ್ತು ನಮ್ಮ ಅಣ್ಣವರು ನಮ್ಮ ತಂದೆಯವರು ಚರ್ಚೆ ಮಾಡಿದಾಗ ನಮ್ಮ ಅಣ್ಣವ್ರು ಇಲ್ಲ ಊರ ಮಧ್ಯದಲ್ಲೇ ಇರಬೇಕು ಅಂತ ಹೇಳಿ ಹೇಳಿದಾಗ ಇಲ್ಲಿ 100 ಬೆಡ್ ಹಾಸ್ಪಿಟ್ಲ್ ಅವತ್ತಿಲ್ಲಿ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಇವೆಲ್ಲ ವಸ್ತುಸ್ಥಿತಿಗಳು ಏನಾಗಿದೆ ಅಂತಕ್ಕಂಥದ್ರ ಬಗ್ಗೆ ಉಸ್ತುವಾರಿ ನೋಡುವಂತವ್ರೆ ಬಹಳ ಜನ ಆಗ್ಬಿಟ್ಟಿದ್ರು. ನಮ್ಮ ಕೌನ್ಸಿಲರ್ಸ್ ಗೊತ್ತಿದೆ ಏನಪ್ಪಾ, ಯಾರ್ಯಾರು ಬಂದು ಸೂರ್ಯ ಕನ್ಸ್ಟ್ರಕ್ಷನ್ಸ್ ಅಂತಕ್ಕಂಥವ್ರು. ಸೊ ಈಗ ಗುಣಮಟ್ಟವನ್ನ ಕಾಯ್ಕೋಬೇಕು. ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸುಮಾರು 1 ಎಕರೆ ಜಾಗದಲ್ಲಿ ಲೋಕೋಪಯೋಗಿ ಇಲಾಖೆಗೆ ಸೇರಿರ್ತಕ್ಕಂಥ ಜಾಗ. ಬಹಳ ಹಿಂದೆನೆ ನಾನು ಎರಡನೇ ಅವಧಿಯಲ್ಲಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಇಲಾಖೆಯವರು ನಮಗ್ ಬೇಡ ಅಂದ್ರೂ ಕೂಡ ನಾನೇ ನಮಗೆ ಅವಶ್ಯಕತೆ ಇದೆ ಅಂತ ಹೇಳಿ ಆ ಸಂದರ್ಭದಲ್ಲಿ ಸುಮಾರು 1 ಎಕರೆ ಜಾಗಕ್ಕೆ 8 ಕೋಟಿ ರೂಪಾಯಿ ಹಣ ಕೊಡಬೇಕು ಅಂತ ಲೋಕೋಪಯೋಗಿ ಇಲಾಖೆಯವರು ಪ್ರಸ್ತಾವನೆ ಇಟ್ರು. ಆ ಸಂದರ್ಭದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ನಮ್ಮ ಹತ್ರ ಹಣ ಇಲ್ಲ, ಕೊಡಕ್ಕಾಗಲ್ಲ ಅಂತ. ಕಡೆಗೆ ನಾನು ಲೋಕೋಪಯೋಗಿ ಇಲಾಖೆಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಮಾತಾಡಿದಾಗ ಕನಿಷ್ಠ ನಮ್ಗೆ 2.5 ಕೋಟಿ ಕೊಡಿಸಿ ಅಂತ ಹೇಳಿದ್ರು. ಮತ್ತೊಂದು ಷರತ್ತು ಹಾಕಿದ್ರು, 1 ಎಕರೆ ಜಾಗ ಕೊಡಿಸ್ಬೇಕು ನಮ್ಗೆ ಬೇರೆ ಕಡೆ ನಮ್ಮ ಕಚೇರಿಯನ್ನ ಕಟ್ಟಲಿಕ್ಕೆ ಅಂತಕ್ಕಂಥ ಮಾತು ಹೇಳಿದ್ರು. ಕಡೆ 1 ಎಕರೆ ಕೊಡಿಸ್ಕೊಡ್ತೀನಿ ಅಂತ ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸುಮಾರು 1 ಎಕರೆ ಜಾಗದಲ್ಲಿ ಲೋಕೋಪಯೋಗಿ ಇಲಾಖೆಗೆ ಸೇರಿರ್ತಕ್ಕಂಥ ಜಾಗ. ಬಹಳ ಹಿಂದೆನೆ ನಾನು ಎರಡನೇ ಅವಧಿಯಲ್ಲಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಇಲಾಖೆಯವರು ನಮಗ್ ಬೇಡ ಅಂದ್ರೂ ಕೂಡ ನಾನೇ ನಮಗೆ ಅವಶ್ಯಕತೆ ಇದೆ ಅಂತ ಹೇಳಿ ಆ ಸಂದರ್ಭದಲ್ಲಿ ಸುಮಾರು 1 ಎಕರೆ ಜಾಗಕ್ಕೆ 8 ಕೋಟಿ ರೂಪಾಯಿ ಹಣ ಕೊಡಬೇಕು ಅಂತ ಲೋಕೋಪಯೋಗಿ ಇಲಾಖೆಯವರು ಪ್ರಸ್ತಾವನೆ ಇಟ್ಟರು. ಆ ಸಂದರ್ಭದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ನಮ್ಮ ಹತ್ರ ಹಣ ಇಲ್ಲ, ಕೊಡಕ್ಕಾಗಲ್ಲ ಅಂತ. ಕಡೆಗೆ ನಾನು ಲೋಕೋಪಯೋಗಿ ಇಲಾಖೆಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಮಾತಾಡಿದಾಗ ಕನಿಷ್ಠ ನಮ್ಗೆ 2.5 ಕೋಟಿ ಕೊಡಿಸಿ ಅಂತ ಹೇಳಿದ್ರು. ಮತ್ತೊಂದು ಷರತ್ತು ಹಾಕಿದ್ರು, 1 ಎಕರೆ ಜಾಗ ಕೊಡಿಸ್ಬೇಕು ನಮ್ಗೆ ಬೇರೆ ಕಡೆ ನಮ್ಮ ಕಚೇರಿಯನ್ನ ಕಟ್ಟಲಿಕ್ಕೆ ಅಂತಕ್ಕಂಥ ಮಾತು ಹೇಳಿದ್ರು. ಕಡೆ 1 ಎಕರೆ ಕೊಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತು ಕೊಟ್ಟೆ. ಅದೇ ರೀತಿ 1 ಎಕರೆ ನಾನು ಸೊಣಶೆಟ್ಟಹಳ್ಳಿಯ ಏನು ಬ್ರೀಚ್ ಟ್ಯಾಂಕ್ ಇತ್ತು, ನಿರುಪಯುಕ್ತ ಟ್ಯಾಂಕ್ನಲ್ಲಿ 1 ಎಕರೆ ಜಾಗವನ್ನ ಕೊಡಿಸಿದ್ದೆ. ಈ 2.5 ಕೋಟಿ ವಿಚಾರ ಬಂದಾಗ ಬಹಳಷ್ಟು ಚರ್ಚೆ ಆಯಿತು. ಆರೋಗ್ಯ ಇಲಾಖೆಯವರು ಬಿಲ್ಕುಲ್ ನಾವು ಕೊಡಕ್ ಸಾಧ್ಯನೇ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಅವರು ಹೇಳಿದ್ರು. ಆದ್ರೆ ನಾನು ಆವತ್ತು ಸಚಿವರಾಗಿದ್ರು ಸನ್ಮಾನ್ಯ CM Udasi ಅವರು, ಇವತ್ತಿಲ್ಲ ಅವರು, ನಮ್ಮೊಟ್ಟಿಗೆ ಇಲ್ಲ. ನನಗೆ ಬಹಳ ಆತ್ಮೀಯರಾಗಿದ್ರು. ಪಕ್ಷ ಯಾವುದೇ ಇರಲಿ ಬೇರೆ ಇರಲಿ, ಆದ್ರೆ ಹಿಂದೆ ಅವರು ಜನತಾ ದಳದಲ್ಲಿದ್ದಂಥವ್ರು, ಜನತಾ ಪಕ್ಷದಲ್ಲಿದ್ದಂಥವ್ರು, ಸನ್ಮಾನ್ಯ ಸಿ ಬೈರೇಗೌಡ್ರೆ ಒಡನಾಡಿಯಾಗಿದ್ರು. ಆ ಒಂದು ಸಂಬಂಧ ಅವರು ಪಕ್ಷ ಯಾವುದೇ ಇದ್ರು ಕೂಡ ನನಗೆ ಬಹಳ ಆತ್ಮೀಯವಾಗಿ ನನ್ನನ್ನ ಬರ್ಮಾಡ್ಕೊಳ್ತಾ ಇದ್ರು. ಅವರ ಸಮ್ಮುಖದಲ್ಲಿ 2.5 ಕೋಟಿ ಕೊಡುವಷ್ಟಿಲ್ಲ, ಉಚಿತವಾಗಿ 1 ಎಕರೆ ಜಾಗವನ್ನ ಕೊಡ್ತೀವಿ ಅಂತ ಹೇಳಿ ಅವತ್ತು ನಾನು ಆದೇಶ ಮಾಡಿಸ್ಕೊಂಡೆ. ಅದಾದ ನಂತರ ನಮ್ಮವರೇ ಪಕ್ಕದ ಶಿಡ್ಲಘಟ್ಟ ತಾಲೂಕಿನ ಇವತ್ತು ನಿವೃತ್ತರಾಗಿದ್ದಾರೆ ಗಣೇಶ್ ಅಂತ ಹೇಳಿ, ಅವತ್ತು ಆರೋಗ್ಯ ಇಲಾಖೆಯಲ್ಲಿ ಚೀಫ್ ಇಂಜಿನಿಯರ್ ಆಗಿದ್ದರು. ಅವರನ್ನ ನಾನು ಯಾವ್ದಾದ್ರು ನಮಗೆ ಆಸ್ಪತ್ರೆ ಏನಾದರೂ ಅವಕಾಶಗಳಿದಾವ ಕಾರ್ಯಕ್ರಮಗಳು ಅಂದಾಗ, ಅಂದು ಇದ್ದಂತ UPA ಸರ್ಕಾರದಲ್ಲಿ RMNCH ಅಂತ ಕಾರ್ಯಕ್ರಮ ಅಂತ ಹೇಳಿದ್ರು. Reproductive maternity neonatal child health ಅಂತ ಏನಿವತ್ತು MCH ಅಂತ ಏನ್ ಹೇಳ್ತಾರೆ, ಅದು ಅವತ್ತು RMNCH ಅಂತ ಇತ್ತು. ಅದು ಈ ರೀತಿ ಹೊಸ ಕಾರ್ಯಕ್ರಮ ಇದೆ, ಹೆರಿಗೆಗಳು ಪ್ರಮಾಣ ನಿಮ್ಮ ಚಿಂತಾಮಣಿಯಲ್ಲಿ ಜಾಸ್ತಿ ಇದ್ರೆ ಕೊಡಕ್ ಅವಕಾಶ ಇದೆ ಅಂತ ಹೇಳಿದ್ರು. ನಾನು ಅದ್ ಕೂಡಲೇ ಅವ್ರ ಮುಂದೆನೆ ಇಲ್ಲಿ ಫೋನ್ ಮಾಡಿ ತಿಳ್ಕೊಂಡೆ, ಚಿಕ್ಕಬಳ್ಳಾಪುರದಲ್ಲಿ ಜಾಸ್ತಿ ಇದೆಯಾ, ಚಿಂತಾಮಣಿಯಲ್ಲಿ ಜಾಸ್ತಿ ಇದೆಯಾ ಅಂತ. ಅವತ್ತು ಅಲ್ಲಿ ಇಲ್ಲಿದ್ದಂಥ ಅಧಿಕಾರಿಗಳು ನನಗೆ ಮಾಹಿತಿ ಕೊಟ್ಟರು, ಚಿಂತಾಮಣಿಯಲ್ಲಿ ಹೆಚ್ಚಿದೆ ಅಂದಾಗ ಮಾಹಿತಿಯನ್ನ ಕಲೆ ಹಾಕಿ ನಾನು ಅದನ್ನ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟೆ. ಅವತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾಗಿ ಅರವಿಂದ್ ಲಿಂಬಾವಳಿ ಅವರಿದ್ರು. ಅರವಿಂದ್ ಲಿಂಬಾವಳಿ ಅವರನ್ನ ಭೇಟಿ ಮಾಡಿ ಈ ರೀತಿ ಇದೆ ಅಂತ ಹೇಳಿದಾಗ, ನಂದೇನಿದೆಯಪ್ಪ, ನಾನು ಕೇಂದ್ರ ಸರ್ಕಾರದಲ್ಲಿ ತೀರ್ಮಾನ ಆಗ್ಬೇಕು, ನಾನು ಕೇಂದ್ರಕ್ಕೆ ಕಳಿಸ್ಕೊಡ್ತೀನಿ ಅಂದೆ. ನಾನು ಹೇಳಿದೆ, ತಾವು ಕಳಿಸ್ಕೊಡಿ, ನಾನು ಅಲ್ಲಿ ಅದನ್ನ ಮಂಜೂರು ಮಾಡಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ಅವ್ರನ್ನ ವಿನಂತಿ ಮಾಡಿಕೊಂಡೆ. ಆ ಸಂದರ್ಭದಲ್ಲಿ ನನ್ನ ಆತ್ಮೀಯ ಗೆಳೆಯ ಲೋಕಸಭಾ ಸದಸ್ಯರಾಗಿದ್ರು, ಇವತ್ತು ನಮ್ಮ ಜೊತೆಯಲ್ಲಿಲ್ಲ, ಧ್ರುವನಾರಾಯಣ್ ಅವರು ನನಗೆ ಸುಧಾಕರ್ ಯಾವ್ದನ್ನ, ಅವ್ರು ನಮ್ ಸುಧಾಕರ ಸುಧಾಕರ ಅಂತ, ಸುಧಾಕರ ಯಾವ್ದನ್ನ ಸ್ಕೀಮ್ ಇದ್ರೆ ಹೇಳಪ್ಪ ಅಂತ. ನಾನು ಹೇಳಿದೆ ಒಂದು ಕಂಡೀಷನ್ನು, ನಾನೊಂದು ಸ್ಕೀಮ್ ಹೇಳ್ತೀನಿ, ನೀನು ಅದಕ್ಕೆ ಕೇಂದ್ರ ಸರ್ಕಾರದಲ್ಲಿ ಸಹಕಾರ ಕೊಟ್ರೆ ನಾನು ಅದನ್ನ ನಿನಗೆ ಹೇಳ್ತೀನಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಅವ್ರಿಗೆ ಈ ಥರ ಸ್ಕೀಮ್ ಇದೆ ಅಂದಾಗ ಅವ್ರಿಗೆಲ್ಲ ಮಾಹಿತಿ ಕೊಟ್ಟು, ಇದೇ ಗಣೇಶ್ ಅವರು ಚೀಫ್ ಇಂಜಿನಿಯರ್ಗೆ ಸಂಪರ್ಕ ಕೊಟ್ಟು ಮಾತಾಡಿ ಅವತ್ತು 40 ಪ್ರಪೋಸಲ್ಸ್ ಹೋಯ್ತು ಕೇಂದ್ರ ಸರ್ಕಾರಕ್ಕೆ. 2013 ಮೇ 5ನೇ ತಾರೀಕು ಚುನಾವಣೆ ಆಯಿತು, ವಿಧಾನಸಭೆ ಚುನಾವಣೆ. ಮೇ 8ನೇ ತಾರೀಕು ಫಲಿತಾಂಶ. ಮೇ 6ನೇ ತಾರೀಕು ಕೇಂದ್ರದಲ್ಲಿ ಸಭೆಯಾಗಿ ಅವತ್ತು ನಮ್ಮ ಧ್ರುವನಾರಾಯಣ್ ಅವರು ಆ ಸಂದರ್ಭದಲ್ಲಿ ಅಂದಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿದ್ರು ಕೇಂದ್ರದಲ್ಲಿ ಗುಲಾಂ ನಬಿ ಆಜಾದ್ ಅವರು. ಅವರಿಗೆ ಹೋಗಿ ಅವರು ನಮ್ಮ ಪ್ರಸ್ತಾವನೆಗಳನ್ನ ಕೊಟ್ಟಿದ್ರು. ಅದ್ರ ಮೇಲೆ 40 ಪ್ರಪೋಸಲ್ಸ್ ಅಲ್ಲಿ ಕೇವಲ 11 ಪ್ರಪೋಸಲ್ ಕ್ಲಿಯರ್ ಆಯ್ತು. ಅದರಲ್ಲಿ ಚಿಂತಾಮಣಿ, ಸಂತೆಮಾರನಹಳ್ಳಿ ಮತ್ತು ನಂಜನಗೂಡು, ಜೊತೆಗೆ ಶಿವಮೊಗ್ಗದ ಮೆಗ್ಗಾನ್ ಹಾಸ್ಪಿಟ್ಲು, ವೆನ್ಲಾಕ್ ಹಾಸ್ಪಿಟ್ಲು ಮಂಗಳೂರು ಮತ್ತು ದಾವಣಗೆರೆ ಆಸ್ಪತ್ರೆ, ಚಿಗಟೇರಿ ಜನರಲ್ ಆಸ್ಪತ್ರೆ, ಈ ರೀತಿ ದೊಡ್ಡ ಆಸ್ಪತ್ರೆಗಳ ಜೊತೆಯಲ್ಲಿ ನಮ್ಮ ಆಸ್ಪತ್ರೆನೂ ಸುಮಾರು 10 ಕೋಟಿ ಚಿಲ್ಲರೆ ಅನುದಾನ ಮಂಜೂರಾಯಿತು. ಆದ್ರೆ 2 ದಿವಸಕ್ಕೆ ನಾನು ಚುನಾವಣೆಯಲ್ಲಿ ಸೋತೆ. ಸುಮಾರು ಅದಾದ ನಂತರ ಒಂದು ವರ್ಷದ ನಂತರ ಶಂಕುಸ್ಥಾಪನೆ ಆಯ್ತು. ಆಮೇಲೆ ನಿಮ್ಗೆ ಗೊತ್ತಿದೆ ಎಷ್ಟು ವರ್ಷ ಆಯ್ತು ಅದನ್ನ ಪೂರೈಸ್ಲಿಕ್ಕೆ ಮತ್ತು ಅದನ್ನ ಕಾರ್ಯಗತ ಮಾಡ್ಲಿಕ್ಕೆ. ಮತ್ತೆ ಇವತ್ತು ನನಗೆ ಅವಕಾಶ ಬಂದಿದೆ, ಇವತ್ತು ಅದನ್ನ ಮತ್ತೊಂದು ಅಂತಸ್ತನ್ನ ಸೇರ್ಪಡೆ ಮಾಡ್ಲಿಕ್ಕೆ ಮತ್ತು ನಿಜವಾದ ಅರ್ಥದಲ್ಲಿ ಏನು ನವಜಾತ ಶಿಶುಗೆ ಏನು ಆರೋಗ್ಯದಲ್ಲಿ ಏನು ಏನು ಅವಧಿಕ್ಕಿಂತ ಮುಂಚೆ ಹುಟ್ಟಿದಾಗ ಯಾವ ರೀತಿ ಆರೈಕೆ ಮಾಡಬೇಕು, ಯಾವ ರೀತಿ ನವಜಾತ ಶಿಶುಗಳಲ್ಲಿ ತೊಂದರೆ ಆಗ್ತದೆ, ಆ ತೊಂದರೆಗಳಿಗೆ ಏನೇನು ಸಲಕರಣೆಗಳು ಬೇಕು, ಏನೇನು ಸವಲತ್ತುಗಳು ಬೇಕು ಅಂತಕ್ಕಂಥದ್ದು ಪೂರ್ತಿ ಪ್ರಮಾಣದಲ್ಲಿ ಆಗಿರ್ಲಿಲ್ಲ. ಕೋವಿಡ್ ಸಂದರ್ಭದಲ್ಲಿ ನಾವೇನು ಇವತ್ತು ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಆಕ್ಸಿಜನ್ ಪ್ಲಾಂಟು, ಅಲ್ಲಿರ್ತಕ್ಕಂಥ ಆಕ್ಸಿಜನ್ ಪ್ಲಾಂಟು, ಏನು ಹಲವಾರು ಕೆಲಸಗಳನ್ನ ಅವತ್ತು ನಾವು ಕೋವಿಡ್ ಸಂದರ್ಭದಲ್ಲಿ ಈ ಆಸ್ಪತ್ರೆಗೆ ಒದಗಿಸ್ಕೊಂಡಂತ ಕೆಲಸ ಆಗಿತ್ತು. ಸುಮಾರು 2.5 ಕೋಟಿಗಿಂತ ಹೆಚ್ಚು ಅವತ್ತು ಬೆಲೆ ಬಾಳ್ತಕ್ಕಂಥ ಎಲ್ಲ ಈ ಸವಲತ್ತುಗಳನ್ನ ಮಾಡಿಸ್ಕೊಟ್ಟಂತ ಸಂದರ್ಭದಲ್ಲಿ ನನ್ನಲ್ಲಿ ಮತ್ತೊಂದು ವಿಚಾರ ಬಂತು, ICU ನಾವ್ಯಾಕೆ ಮಾಡಬಾರ್ದು ಚಿಂತಾಮಣಿಲಿ ಅಂತ. ಅದ್ರ ಬಗ್ಗೆ ಬಹಳಷ್ಟು ಅದಕ್ಕೆ ಸಂಬಂಧಪಟ್ಟಂತ ಟೆಕ್ನಿಕಲ್ ಇವ್ರನ್ನೆಲ್ಲ ಕರೆಸಿ ಇಲ್ಲಿ ಒಂದು 10 ಬೆಡ್ಡು, ಇಲ್ಲೊಂದು 10 ಬೆಡ್ ಮಾಡ್ಸೋಣ ಅಂತ ಪ್ಲಾನ್ ಮಾಡಿದ್ರು. ಅದ್ರ ಅಂದಾಜು ಕೊಟ್ಟರು ಸುಮಾರು 1.5 ಕೋಟಿಯಲ್ಲಿ ಮಾಡೋಣ ಅಂತ ಹೇಳಿ, ಅದನ್ನ ನಾವು ಒಕ್ಕಲಿಗರ ಸಂಘದ ಮುಖಾಂತರ ಮಾಡ್ಸೋಣ ಅಂತ ಹೇಳಿ ನಾನು ಆಲೋಚನೆ ಮಾಡ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಸರ್ಕಾರ ಬಿಜೆಪಿ ಅವತ್ತು ಸರ್ಕಾರ ಅಶ್ವಥ್ ನಾರಾಯಣ್ ಅವರು ಈ ಕೋವಿಡ್ ವಿಚಾರಕ್ಕೆ ಇನ್ಚಾರ್ಜ್ ಇದ್ರು. ಅವರು ಎಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ 25 ಅದನ್ನ 4 ಲೇನ್ಗೆ ನಾವು ಕೈಗೆತ್ಕೊಳ್ತೀವಿ ಅಂತಕ್ಕಂಥ ಮಾತನ್ನ, ಭರವಸೆಯನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾನು ಲೋಕಸಭಾ ಸದಸ್ಯರು ಕೇಳೋದು ನಿಮ್ಗೆ ಗೊತ್ತಿದೆ, ನಾನು ಹಿಂದಿಂದೆಲ್ಲ ಎತ್ತಾಕಲ್ಲ. ಇಲ್ಲಿ ಇರೋರೆಲ್ಲರೂ ಬಹಳಷ್ಟು ಕಾರಣಕರ್ತರು ಇವತ್ತು ತಮ್ಗೆ. ಅದರಿಂದ ನಾವು ಯಾವುದೇ ರೀತಿ ನಿಮಗೆ ತೊಂದರೆ ಕೊಟ್ಟಿಲ್ಲ ಈ 4 ವರ್ಷದಲ್ಲಿ. ಈಗ ಅಲ್ಲಲ್ಲ ತೊಂದರೆ ಅಂದ್ರೆ ನಾವು ಹೊಸಕೋಟೆಯಿಂದ ಮದನಪಲ್ಲಿ ಅವರಿಗೆ ರಾಷ್ಟ್ರೀಯ ಹೆದ್ದಾರಿಯಾಗಿ ಪರಿವರ್ತನೆ ಮಾಡಿದ್ರೆ ನಮ್ಮ ವಾಹನಗಳ ದಟ್ಟಣೆ ಜಾಸ್ತಿ ಇದೆ, 6 ಲೇನ್ ಆಗೋದಕ್ಕೂ ಅವಕಾಶ ಇದೆ. ಆ ಒಂದು PCU passenger car unit ಪ್ರಕಾರ PCU ಏನೋ 6 ಲೇನ್ ಆಗುವ ಅವಕಾಶ ಇದೆ. ಮತ್ತೊಂದು ರಸ್ತೆಯನ್ನು ನಾವು ಏನ್ ನಿಮ್ಗೂ ಗೊತ್ತಿದೆ, ಅದು ನಿಮ್ ಕ್ಷೇತ್ರನೇ, ಕುಪ್ಪಮ್ಮಿಂದ ನಾವು KGF, Bangarpet, Kolar, Chintamani ಸ್ವಲ್ಪ ಬದಲಾವಣೆ ಮಾಡಿದ್ವಿ ನಾವು. ಚಿಂತಾಮಣಿ ಈಗ ಸ್ಟೇಟ್ ಹೈವೇ ಆಗಿದೆ ಚಿಲ್ಕ ನಮ್ಮ ಚೇಳೂರ್ದು. ಚೇಳೂರು ಬಾಗೇಪಲ್ಲಿಗೆ ಹೋದ್ರೆ ಎರಡು ಅನುಕೂಲ ಇದೆ. ಚೇಳೂರು ಹತ್ರ ಹೋಗಿ ಚಾಕ್ವೇಲ್ ಮೇಲೆ ಕದ್ರಿಗೆ ಅಲ್ಲೊಂದು ಹೈವೇ ಕನೆಕ್ಟ್ ಆಗ್ಬೋದು. ಸೀದಾ ಈ ಕಡೆ ಹೋದ್ರೆ ಈ ಹೈವೇಗೆ ಬಾಗೇಪಲ್ಲಿಯಿಂದ ಕನೆಕ್ಟ್ ಆಗೋ ಅವಕಾಶ ಇದೆ. ಇದೆಲ್ಲ ನಾಳೆ ಬೆಳಗ್ಗೆ ಈ ಕೈಗಾರಿಕೆ ಪ್ರದೇಶಗಳು ಏನ್ ನಮ್ದಿದಾವೆ ಇವೆಲ್ಲ ಅಭಿವೃದ್ಧಿ ಆದಾಗ ಬಹಳ ಅನುಕೂಲ ಆಗುತ್ತೆ. ಯಾರು ಚಿಕ್ಕಬಳ್ಳಾಪುರದವ್ರಿಗೂ ಬರೋಷ್ಟೇ ಇಲ್ಲ, ವಾಹನಗಳು ಸೀದಾ ಹಿಂಗೆ ಬಂದು ಮದ್ರಾಸ್ ರೋಡ್ಗೆ ಹಿಂಗೆ ಲಿಂಕ್ ಆಗ್ಬೋದು. ಅದರಿಂದ ಇದು ಸ್ವಲ್ಪ ಕೇಂದ್ರ ಸರ್ಕಾರದಲ್ಲೇನೋ ಏನೋ ಅದನ್ನ ಅಪ್ಗ್ರೇಡೇಷನ್ ಮಾಡೋದಕ್ಕೆ ಸ್ವಲ್ಪ ಏನೋ ಸ್ವಲ್ಪ ನಿರ್ಬಂಧಗಳು ಇಟ್ಕೊಂಡಿದ್ದಾರೆ. ಚುನಾವಣೆ ಹತ್ರ ಬರ್ತಾ ಇದೆ, ನೀವು ಹೇಳ್ಕೋಬೇಕಾಗುತ್ತೆ, ಚುನಾವಣೆ ಬಂದಾಗ ನೀವು ಹೇಳ್ಬೇಕಾಗತ್ತೆ. ಅದರಿಂದ ಅದನ್ನ ನೀವು ಒಂದ್ಸತಿ ಮಾತಾಡಿ ಅದನ್ನ ಅಪ್ಗ್ರೇಡ್ ಆಗ್ಬೇಕು. ಏಯ್ ಊರ್ಕೊಂಡು ಅದನ್ನೆಲ್ಲ ಅಪ್ಗ್ರೇಡ್ ಮಾಡ್ಬೇಕು. ಅಪ್ಗ್ರೇಡ್ ಮಾಡಿಸುವಂಥದ್ದಕ್ಕೆ ನೀವು ಸಹಕಾರ ಕೊಡ್ಬೇಕು. ಯಾಕಂದ್ರೆ ಈಗ ಅವರು ಹೇಳಿದ್ರು ಅಭಿವೃದ್ಧಿ ವಿಚಾರದಲ್ಲಿ ಪಕ್ಷ ಮತ್ತೊಂದು ಅವೆಲ್ಲ ಯಾವುದು ಬರೋದಿಲ್ಲ. ಇವತ್ತು ಜನ ನಮ್ಮ ಮೇಲೆ ಎಲ್ಲರ ಮೇಲೆ ವಿಶ್ವಾಸ ಇಟ್ಕೊಂಡು ಗೆಲ್ಸಿರ್ತಾರೆ. ಅದರಿಂದ ಇನ್ನ ಬಹಳಷ್ಟು ವಿಚಾರಗಳಿದಾವೆ, ಅವೆಲ್ಲ ಮುಂದಿನ ದಿನಗಳಲ್ಲಿ ಮಾತಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಳೆ ಬರ್ಬೋದು ಅಂತ ಇದ್ದಾರೆ.